ಭಾನುವಾರ ಇದು ಹೋಟ್ಲು ನಿಕಾಲ್. ನಮಗೆ ಸ್ಟಿಚ್ ಬಿಚ್ಚಿದ್ರು. ಗಂಗಮ್ಮನವ್ರಿಗೆ ಸ್ನಾನ 20 ದಿವಸ ಆದಮೇಲೆ ಸ್ನಾನ ಭಾಗ್ಯ ಇವತ್ತು. ಸಂಡೇ ಹೋಟ್ಲನ್ನ ಕ್ಲೀನ್ ಮಾಡ್ತಾ ಇದ್ದೀವಿ. ಕ್ಲೀನ್ ಅಂದರೆ ಫುಲ್ ಕ್ಲೀನ್. ಎಲ್ಲರೂ ನಾರ್ಮಲಾಗಿ ಎಲ್ಲರೂ ಕ್ಲೀನ್ ಮಾಡ್ತಾರೆ, ನಾವು ಟೋಟಲಾಗಿ ಕ್ಲೀನ್ ಮಾಡ್ತಾ ಇದ್ದೀವಿ.
ಅಲ್ಲ, ಕಿತ್ಕೊಂಡೇ ಹೋಗ್ತೀವಿ.
ಕಿತ್ಕೊಂಡೇ ಹೋಗ್ತಾ ಇದ್ದೀವಿ. ಹೋಟ್ಲೆಲ್ಲ ಕಿತ್ಕೊಂಡು ಬೇರೆ ಕಡೆ ಹೋಗೋ ಪ್ಲಾನು. ರೀಸನ್ ಏನಿಲ್ಲ.
ಕಾರಣ ಏನು ಅಂತ ಯೂಟ್ಯೂಬಲ್ಲಿ ಹೇಳ್ತೀನಿ.
ಈಗ ಮತ್ತೆ ಎದಕ್ಕೆ ವಿಡಿಯೋ ಮಾಡಕತ್ತಾನೆ? ಅಲ್ಲೇ ಕಿತ್ಕೊಂಡ್ ಹೊಂಟಿವಿ, ನಗಕತ್ತೀರಲ್ರಿ ನಿಮ್ಮ ಮೋನ.
ನಗ್ತಿರ್ಬೇಕು.
ಇವಾಗ ಅದೊಂಥರ ಗಾದೆ ಮಾತು ಗೊತ್ತಾ, ಹಳೆ ಹೆಂಡತಿ ಪಾದನೆ ಗತಿ ಅಂತೇಳಿ.
ಅಪ್ಪ ಮಾಡಿದ ನೆಳಲ್ಲೇ ಇರ್ಬೇಕು ಅಂತ.
ಒಂಥರ ಹಳೆ ಗಂಡನ ಪಾದನೆ ಗತಿ ಅಂತಾರೆ, ಒಂದೊಂದ್ಸಲ ಹಳೆ ಹೆಂಡತಿ ಪಾದನೆ ಗತಿ ಅಂತಾರೆ ಹಂಗೆ. ಮತ್ತು ಇವಾಗ ಪ್ರೆಸೆಂಟ್ ಈಶ್ವರ ದೇವಸ್ಥಾನದಿಂದ ಮತ್ತೆ ನಮ್ಮ ಹಳೆ ಊಟ ಕಡೆ ಹೋಗ್ತಾ ಇದ್ದೀರಿ. ಯಾಕೋ ದೇವರು ನಮಗೆ ಆಗ್ಬರಲ್ಲ ಅಂತ ಹೇಳಿ ಫಿಕ್ಸ್ ಆಗೋಯ್ತು. ಈ ವರ್ಷ ಬಂದು 8 ತಿಂಗಳಾಗಿಲ್ಲ, 9 ತಿಂಗಳಾಗಿಲ್ಲ, 8 ತಿಂಗಳಾಯ್ತೇನಪ್ಪ, 7 ತಿಂಗಳಾಯ್ತು ಅಷ್ಟೇ. ಯಾಕೋ ಸೆಟ್ ಆಗಲಿಲ್ಲ. ಇವಾಗ ಮತ್ತೆ ಬ್ಯಾಕ್ ಟು
ಕೀಳಕರಿನ ನಾವೇ ಬಂದಿದ್ವಿ. ಕೀಳಕರಿ.
ಇನ್ನೊಂದು ನಮ್ಮ ಸೊಸೆಯರು ಆ ಹೋಟ್ಲಿಗೆ ಕಿತ್ಕೊಂಬಂದು ಇಲ್ಲಿ ಹಾಕೋ ಹೊತ್ನಾಗ ಇವರೇ ಬಂದಿದ್ದರು. ಇವಾಗ ಈ ಹೋಟ್ಲಿಗೆ ಕಿತ್ಕೊಂಡು ಮತ್ತೆ ಅಲ್ಲಿ ಹಾಕೋಕ್ಕೂ ಇವರೇ ಬಂದಾರೆ. ಎಲ್ಲ ಕ್ಲೀನ್ ಮಾಡ್ಬೇಕು, ಇದನ್ನ ಅಷ್ಟೊಂದು ತೆಗಿಬೇಕು ಇವಾಗ. ಇವಾಗ ಇಲ್ಲಿ ಹೋಟ್ಲ್ ಐತಿ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇದು ಇರಲ್ಲ, ಫುಲ್ ನಿಕಾಲ್. ಹಿಂಗಿತ್ತು, ಇವಾಗ ಹಿಂಗೈತಿ. ಲಾಸ್ಟ್ ಟೈಮ್ ನಾನು ಹಾಕಿದ ಗಳ ಆರಾಮ್ಸೆ ಬಂತು.
ನೀನು ಇದೊಂದು
ಮುಂದ್ಗಡೆದು ಇಷ್ಟು ಓಪನ್ ಆಯಿತು, ಇನ್ನಿಷ್ಟ ಇದೆ ತೆಗಿಯೋಣ. ಹಿಂಗಿತ್ತು, ಈ ಥರ ಆಯಿತು.
ಫೈನಲಿ ಎಷ್ಟಾಯ್ತು?
ಬೇಜಾರಾಗ್ತೈತಿ, ಬಟ್ ಏನು ಮಾಡೋಕ್ಕಾಗಲ್ಲ. ಲೈಫ್ ಹೆಂಗೆ ಬರ್ತದೆ ಹಂಗೆ ಕರ್ಕೊಂಡು ಹೋಗ್ತಾ ಇರೋದೆ. ಸಿಗ್ತೀನಿ ನಿಮಗೆ, ಫುಲ್ ಕ್ಲೀನ್ ಮಾಡಿ ಸಿಗ್ತೀನಿ ನಿಮಗೆ. ನಮ್ಮ ಸೊಸೆ ರೊಚ್ಚಿಗೆ ಬಿಟ್ಟಾಳೆ.
ಮಾಡೋ ಕೆಲಸ ಮಾಡೋ ಅಂತ ಹಿಡ್ಕೊಳ್ಳಿ ಹೆಕ್ಕ.
ಹ್ಞೂ ತಡಿ ಒಂದು ನಿಮಿಷ. ಸೊ ಪ್ರೆಸೆಂಟ್ ಇವಾಗ ಇಷ್ಟು ನಿಕಾಲು, ಸದ್ಯಕ್ಕಿನ್ನು ಇಷ್ಟೇ ಇಷ್ಟು ಉಳ್ದಿರೋದು.
ಅದು ಗುಜ್ರಿ ಹೋಗತ್ತ 5,000ಕ್ಕೆ.
ಹಾಗೆ ಇದು ಶೆಡ್ ಅಲ್ಲೇ ಗುಜ್ರಿಗೆ ಮಾತಾಡ್ಕೊಂಬಿಟ್ಟಿದ್ದೀನಿ. 5,000 ಅಂತ ಹೇಳಿದ್ದೀನಿ, ಗೊತ್ತಿಲ್ಲ ಒಂದು 4,000-4,500 ಕೊಡ್ಬೋದು ಅಂತ ಹೇಳಿದ್ದಾನೆ. ಸೊ ನಾಳೆ ಬಂದರೆ ಸೀದಾ ಶೆಡ್ ಗುಜ್ರಿಗೆ ಹೋಗುತ್ತೆ. ಸದ್ಯಕ್ಕೆ ಇಷ್ಟು ತೆಗಿಬೇಕು ಇವಾಗ. ಇಷ್ಟು ತೆಗೆದು ಸಿಗ್ತೀನಿ ನಿಮಗೆ. ಈಗ ತಡಿ ಯಾವ
ಬೆತ್ತ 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 2 ಗಂಟೆ.
ಅದಕ್ಕೆ ದೂರ ಇರ್ರಿ,
ಪಟಾಕಿ
ದೂರ ಇರ್ರಿ ಅಂದ್ರೆ ಇದಕ್ಕೆ ಮತ್ತೆ
ಪಟಾಕಿ ಡಮ್.
ಅದಕ್ಕೆ ದೂರ ಇರ್ರಿ ಅಂದ್ರೆ ಒಂದು ಗಳ ಅದು ಒಂದು ಎಷ್ಟು ವೇಟ್ ಇಡೋದು ನೋಡಿ. ಫುಲ್ ನಿಕಾಲ್.
ಇನ್ನೊಂದು ಗಂಟೆ ಮಾಡು ಕೆಲಸ, 3 ಗಂಟೆ ಒಳಗೆ.
ಫುಲ್ ನಿಕಾಲ್ ನಿಕಾಲ್ ನಿಕಾಲ್. ಹೆಂಗಿದ್ದ ಹೋಟ್ಲು ಹೆಂಗಾಗೋಯ್ತು. ಫೈನಲಿ ಇಲ್ಲಿ ಹೋಟ್ಲು ನಿಕಾಲ್ ಮಟ್ಯಾಶ್ ಮಟ್ಯಾಶ್. ಇಲ್ಲೊಂದು ಹೋಟ್ಲಿತ್ತು ಅನ್ನೋದೇ ಮುಗ್ದೋಯ್ತು. ಬೇಜಾರಾಗ್ತೈತಿ, ಬಟ್ ಏನು ಮಾಡೋಕ್ಕಾಗಲ್ಲ. ಒಂದು ನಿಮಿಷ ಒಂದು ಸ್ಟೋರಿ ಹಾಕೋಣ ಇವಾಗ. ಹೋಟ್ಲೆಲ್ಲ ತೆಗ್ಸಿದ್ದೀವಿ ಇವಾಗ, ಮತ್ತೆ ಬ್ಯಾಕ್ ಟು ಹಳೆಯ ಹೋಟೆಲ್. 12 ಗಂಟೆಗೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದು, ಕರೆಕ್ಟ್ ಇವಾಗ 3:05. ಅಲ್ಲಿಗೆ 3 ತಾಸು 5 ನಿಮಿಷ. 3 ತಾಸು 5 ನಿಮಿಷಕ್ಕೆ ಯಾವ ಥರ ಇದ್ದು ಹೋಟ್ಲು ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಸೊ ಎಲ್ಲ ರೆಡಿ ಇಟ್ಟೀನಿ ಇಲ್ಲಿ. ತಗೊಂಡು ನಾಳೆ ನಮ್ಮ ಹುಡ್ಗನ ಆಟೋ ಬರುತ್ತೆ, ಆಟೋದ ಹಾಕೊಂಡು ಮನೆಗೆ ಹೋಗಿ ಶಿಫ್ಟ್ ಮಾಡಿಬಿಡೋದು. ನೆಕ್ಸ್ಟ್ ನಿಮಗೆ ಹೊಸ ಹೋಟ್ಲಲ್ಲಿ ಸಿಗೋದು. ಹೊಸ ಹೋಟ್ಲಲ್ಲ, ಹಳೆ ಹೋಟ್ಲಲ್ಲೇ ಹೊಸ ಜೀವನ. ಸದ್ಯಕ್ಕೆ ಇಲ್ಲಿ ನಮ್ಮ ಋಣ ಮುಗೀತು. ನಮ್ಮತ್ತೆ ಮೊನ್ನೆ ಮೊನ್ನೆ ಒಂದು ವಾರ ಆಯಿತು ತಿರ್ಕೊಂಡು. ನಮ್ಮತ್ತೆ ಹೋಯ್ತು ಹೋಯ್ತು, ಜಾಗನೂ ಹೋಯ್ತು. ಸಿಗೋಣ ದುಡ್ಕೊಂಡ್ ತಿನ್ನಕ್ಕೆ ಇದು ಅಲ್ಲದ್ರೆ ಸಾವಿರ ದಾರಿ. ಹೌದು, ನಾವು ದಾವಣಗೆರೆ ಬಂದು ಎಷ್ಟು ದಿವಸ ಆತಮ್ಮ?
ಆ ಕಡೆ ಈ ಕಡೆ ಮೂತಿ.
ಏಯ್, ನಾವು ದಾವಣಗೆರೆ ಬಂದು ಎಷ್ಟು ದಿವಸ ಆತು?
ಅಯ್ಯೋ, ನೀನ್ ಬಂದು ಎಷ್ಟು ವರ್ಷ ಆಯ್ತು ನನಗೆ ಗೊತ್ತು.
ಏಯ್, ನಾವು ದಾವಣಗೆರೆಗೆ ಇಲ್ಲಿ ಬಂದು ಎಷ್ಟು ವರ್ಷ ಆಸ್ಪತ್ರೆಯಿಂದ?
ಸುಂದ.
ಸೊ ಇವತ್ತು ಸೋಮವಾರ, ನಮ್ಮ ಹಳೆ ಅಂಗಡಿನೇ ಕ್ಲೀನ್ ಮಾಡೋಣ ಅಂತ ಬಂದೀವಿ. ಪ್ರೆಸೆಂಟ್ ಇವಾಗ ಟೈಮ್ 12:10 ಆಗಿದೆ ಇವಾಗ. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಇವಾಗ. ಸೊ ಇದನ್ನೆಲ್ಲ ಹಳೆ ಆ ಹೋಟ್ಲಿಂದ ತೊಗೊಂಡು ಇಲ್ಲಿ ಹಾಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು. ಏನು ಸೊಸೆ ಬೈಯಕತ್ತಿಯಲ್ಲಮ್ಮ? ಅಮ್ಮಗೆ ಸ್ಟಿಚ್ ಬಿಚ್ಚಿದ್ರು ಮಗನೇ. ನಮ್ಮ ಅಮ್ಮಂದು ಸ್ಟಿಚ್ ಬಿಚ್ಚಿದ್ರು. ಸ್ಟಿಚ್ ಬಿಚ್ಕೊಂಡು ಕರ್ಕೊಂಬರ್ತಾ ಇದಾರೆ. Operation success. ಗಂಗಮಾತೆ, ಹೆಂಗ ಅನಿಸ್ತೈತೆ? ಅಲ್ಲಮ್ಮ, ಸ್ಟಿಚ್ ಬಿಚ್ಚಿದ್ರ ಏನು ಅನ್ನಿಸ್ತಿಲ್ಲ? ಹೌದಾ?
ಮಾದ ಫುಲ್ಲು.
ಹೌದಾ? ಸಂಪಲವ ಬೆಡ್ ತರ್ಬೇಕಾಯ್ತಲ್ಲ ನಾವು.
ಬೇಡ, ಇವಾಗ ಕೈ ಕೆಳಗೆ ಬಿಡೋದು.
ಗಂಗಮ್ಮನವ್ರು ಬಿಸಿಲು ಬಿಸಿಲು ಕಾಸಾಕತ್ತಾರ. ಎಷ್ಟೋ ಒಂದು ವಾರನೇ ಬಿಸಿಲು ಬಂದಿರೋದಲ್ಲಮ್ಮೆ.
ಏಯಪ್ಪ, ಐಸ್ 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 ನೋಡಮ್ಮ.
ನಮ್ಮ ದಾವಣಗೆರೆ ಯಾಕಂದ್ರೆ ಗೊತ್ತಿಲ್ಲ, ಐಸ್ ಐಸ್ ಆದಂಗೆ ಆಗ್ಬಿಟ್ಟಿತ್ತು. ಸೊ ಕರಾವಳಿಯಲ್ಲಿ ಏನಪ್ಪ ಚಂಡಮಾರುತ ಆಗಿರೋದ್ರಿಂದ ಫುಲ್ಲು ಮಳೆ ಇತ್ತು ಒಂದು ವಾರದಿಂದ, ಫುಲ್ಲು ಚಳಿ ಚಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ದಾವಣಗೆರೆ ಬಂದಾಗಿಂದ ಇವತ್ತೇ ಬಿಸಿಲು ನೋಡಿರೋದು. ಇವತ್ತು ಬಂದು ನಮ್ಮ ಕುತ್ಕೊಂಡತಿ.
8 ದಿವಸ ತನ.
8 ದಿವಸ ಆತು ನಾವಲ್ಲೇ ಬಂದು.
ಹೌದಾ?
ಹಾಂ, ಒಂದು ವಾರಕ್ಕೆ ಇವತ್ತು ಬಂದು ಕುತ್ಕೊಳೋದು. ಗಂಗಮ್ಮನವ್ರು ಬಿಸಿಲು ಕಾಣಕತ್ತಾರ.
ಐ ನಡುಕ ಹಂಗ ಬಿಸಿಲು ಎಲ್ಲ ಬರೀ ಹಸಿನೇ ಇದಾವು.
ಹಸಿನೇ ಇತ್ತು. ಈ ವರ್ಷ ಮಳೆಗೆ ಎಂಥದ್ದು ದೀಪಾವಳಿನ ಬರೀ ಮಳೆಗಾಲದಾಗೆ ಮಾಡ್ದಂಗೆ ಆಗ್ಬಿಡ್ತು. ಪಾಪ ಪಟಾಕಿ ಮಾರೋರಿಗೂ ಸೆಟ್ ಆಗಲಿಲ್ಲ ಈ ವರ್ಷ. ಇವತ್ತು ಗಂಗಮ್ಮನವ್ರಿಗೆ ಸ್ನಾನ, 20 ದಿವಸ ಆದಮೇಲೆ ಸ್ನಾನ ಭಾಗ್ಯ ಇವತ್ತು. ನಮ್ಮ ಸೊಸೆ ಊರಿಂದ ಬರ್ತಾವ್ರೆ, ಹಂಗೆ ಎಕ್ಸೈಟಾಗಿ ಕಾಯ್ತಾ ಆಯ್ತು ನಮ್ಮ ಗಂಗಮ್ಮ. ಹೆಂಗಾಗುತ್ತೆ ಏನು, ಫುಲ್ ಫುಲ್ ರೆಡಿಯಾಗಿ ಆಮೇಲೆ ತಗೊಂತೀನಿ ವಿಡಿಯೋದಾಗ. ಏನಬೇ, ಫಸ್ಟ್ ಸ್ನಾನ ಮಾಡೋಣ. ಸೊಸೆ ಊರಿಂದ ಬರಲಿ, ಸ್ನಾನ ಮಾಡಿ ಆಮೇಲೆ ಕ್ಯಾಪ್ಚರ್ ಮಾಡೋಣ ಗಂಗಮ್ಮನ. ಮಕಂತೀಯ ಒಳಗೆ?
ಹ್ಞೂ ಹ್ಞೂ, ನಾಲ್ಕನೇ ಪಟ್ಟಕತ್ತೀವಿ ಸಾಯಂಕಾಲ.
ಹ್ಞೂ, ಫುಲ್ ರೆಸ್ಟ್ ಗಂಗಮ್ಮ. ಹೋಟ್ಲಿಗೆ ಅಂತೇಳಿ ಸೊ ಕಬ್ಬಣದ ರಾಡ್ಗಳನ್ನ ಸೊ ಬೈಕಲ್ಲೇ ತೊಗೊಂಬಂದೆ, ಈ ಥರ ತೊಗೊಂಬಂದೆ. ಸೊ ಇದರಲ್ಲಿ ಏನು ಬರೋ ಸ್ಪೆಷಲ್ ಅಂತೇಳಿದ್ರೆ ನಿಮಗೊಂದು ಸ್ಪೆಷಲ್ ಒಂದು ಐಟಮ್ ಬಗ್ಗೆ ತೋರಿಸೋದಿದೆ. ಯೂಸ್ ಆಗಲ್ಲ ಅಂತೇಳಿ ತೆಗೆದಿಟ್ಟಿರೋ ಐಟಮ್ನ ಯಾವ ಥರ ರೀಯೂಸ್ ಮಾಡ್ಬೋದು ಅಂತೇಳಿ ನೋಡ್ತಾ ಇರ್ಬೋದು. ಇಲ್ಲಿ ತಂತಿ ಕಟ್ಟಿದ್ದೀನಿ. ಸೊ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಹಗ್ಗ. ಸೊ ಇದು ಆ್ಯಕ್ಚುಲಿ ಇದು ಹಗ್ಗ ಅಲ್ಲ, ನೋಡ್ತಾ ಇರ್ಬೋದು. ಈ ನೋಡಿ ಚಾರ್ಜರು. ಸೊ C pin charger ಇದು ಆನ್ಲೈನ್ ತೊಗೊಂಡಿದ್ದೆ, 100 ರೂಪಾಯಿನ ತೊಗೊಂಡಿದ್ರು. ಬಟ್ ತಗೊಂಡು ಒಂದು ಸ್ವಲ್ಪ ದಿವಸಕ್ಕೆ ಇದು ಮುಂದ್ಗಡೆ ಚಾರ್ಜ್ ಮಾಡ್ತೀವಲ್ಲ, ಇದು ಕಟ್ಟಾಯಿತು. ಸೊ ಯೂಸ್ ಆಗಲ್ಲ ಅಂತ ಹಾಗೆ ತೆಗೆದಿಟ್ಟಿದ್ದೆ, ಹೊಸದಿಲ್ಲ ಹಾಗೆ ತೆಗೆದಿಟ್ಟಿದ್ದೆ. ಸೊ ಇವತ್ತು ಇದನ್ನ ಬೈಕ್ ಹಿಡ್ಕೊಂಬರ್ಬೇಕಲ್ಲ, ಸೊ ಹುರಿ ನೋಡಿದೆ, ಹುರಿ ಎಲ್ಲಿ ಇದ್ದಿಲ್ಲ. ಅಮ್ಮನ ಕೇಳಿದೆ, ಅಮ್ಮ ತಗೊಂಬಂದು ಕೊಡ್ತಿದ್ದನ್ನು. ಸೊ ಅಲ್ಲೇ ಇಟ್ಟಿದ್ನಲ್ಲ ಕಿಟಕಿ ಹತ್ರ. ಸೊ ರೀಯೂಸು ಏನು ಸಖತ್ತಾಗಿದೆ ಅಂದರೆ ಸಖತ್ತಾಗಿ ಗ್ರಿಪ್ ಇದೆ ನೋಡಿರಿ. ಇದು ಎರಡನ್ನು ಇದು ಒಂದೇ ಹ್ಯಾಂಗ್ ಮಾಡಿರೋದು ನೋಡಿರಿ ಇಲ್ಲಿ. ಸೊ ರೀಯೂಸ್ ಯಾವ ಥರ ಮಾಡ್ಬೋದು ಅಂತೇಳಿ. ಸೊ ಕಂಪ್ನಿದಲ್ಲ ಇದು, ಆನ್ಲೈನ್ ತೊಗೊತೀವಲ್ಲ 100-120 ರೂಪಾಯಿ ಸಿಗುತ್ತೆ. ಸೊ ಅದು ಬಟ್ ಚೆನ್ನಾಗಿದೆ, ಒಂಥರ ಹುರಿ ಥರ ಕೆಲಸ ಮಾಡ್ತಾಯಿದೆ. ಏನಾದರೂ ಕೆಟ್ಟ ಮೇಲೆ ಸುಮ್ಮನೆ ಹೊಸೆಯದನ್ನೇ. ಸೊ ಈ ಥರ ರೀಯೂಸ್ ಮಾಡ್ಕೊಳ್ಳೋದು ಬೆಸ್ಟ್. ನನಗೆ ಅಂದರೆ ಇವತ್ತು ಸಿಕ್ಕಾಪಟ್ಟೆ ಯೂಸ್ ಆಯಿತು ಇದು. ಹೆಣ ಬಿದ್ದಾಗೈತೆ. ಸುಮ್ಮನೆ ಹಂಗೆ ಅವಾಗ ಮಾಡೋದು, ಬೇಕಂದ್ರೆ ಹಾಕೋದು, ಇಲ್ಲಾಂದ್ರೆ ಇಲ್ಲ. 90% ಕೆಲಸ, ಇನ್ನು 10% ಅಷ್ಟೇ ಇರೋದು. ನಮ್ಮ ಮೇನ್ ಸ್ವಿಚ್ ಬಸವಣ್ಣರು. ಇವತ್ತು ಮಧ್ಯಾಹ್ನ 12 ಗಂಟೆ 11:30 ಹಂಗೆ ಬಂದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತೇನಪ್ಪ ಅಂದರೆ ಮಣ್ಣೆಲ್ಲ ಹಾಕ್ಸಿದ್ದೆ, ಮೂರಡೆಲ್ಲ ಹಾಕಿದ್ದೀನಿ. ಹಾಗೆ ಮಣ್ಣೆಲ್ಲ ಹಾಕ್ಸಿದ್ದೆ. ಏನೋ ಮಣ್ಣಿದನ್ನು ಬುಲ್ಡೋಸರ್ ಬಂದು ಲೆವೆಲ್ ಮಾಡೋದಿದೆ. ಬಟ್ ಅದರ ಒಳಗಡೆಗೆ ಮೇಲ್ಗಡೆ ಶೀಟ್ ಹಾಕ್ಬಿಡೋಣ ಅಂತ ಬಂದಿದ್ದೀನಿ. ಸೊ ಎರಡು ಕಟ್ಟಿದ್ದೀನಿ. ಇವಾಗ ಒಂದೆರಡು ಕಟ್ಟಿದರೆ ಬಿಗಿ ಆಗುತ್ತೆ. ಸೊ ಇದನ್ನು ಕಟ್ಟಿ ಮೇಲ್ಗಡೆ ತಗಡು ಹಾಕ್ಬೇಕು ಇವಾಗ. ಸೊ ಒಂದು 4 ತಗಡು ತೊಗೊಂಬಂದಿದ್ದೀನಿ, 4 ಅಲ್ಲ 5 ತಗಡು ತೊಗೊಂಬಂದಿದ್ದೀನಿ. ನೋಡೋಣ ಎಷ್ಟು ತಗಡು ಕೂರ್ತಾವೆ ಏನೋ ಗೊತ್ತಿಲ್ಲ. ತಗಡು ಹಾಕೋಕ್ಕಿಂತ ಮುಂಚೆ ನಮ್ಮ ಹೋಟ್ಲು ಈ ಥರ ಕಾಣ್ತಾ ಇದೆ. ತಗಡು ಹಾಕಿದ ಮೇಲೆ ಯಾವ ಥರ ಕಾಣುತ್ತೆ ಅಂತೇಳಿ ತೋರಿಸ್ತೀನಿ. ಹಾಗೆ ಆಟೋ ನೋಡ್ತಾ ಇರ್ಬೋದು, ಇಲ್ಲಿ ಗಾಡಿಗಳು ನೋಡ್ತಾ ಇರ್ಬೋದು. ಇದು ಗಾಡಿ ನಂದೆ, ಬಟ್ ಇದು ಸೊಪ್ಪು ಮಾರೋರ್ದು, ಅದು ಸೊಪ್ಪು ತರಕಾರಿ ಮಾರ್ತಾರೆ. ನಮಗೆ ಪರಿಚಯ ಇರೋದೇ, ಏನು ಟೆನ್ಷನ್ ಇಲ್ಲ. ಸದ್ಯಕ್ಕೆ ಇಟ್ಟಿದ್ದಾರೆ, ಏನಿಲ್ಲಲ್ಲ ಕೆಲಸ ಅಂತೇಳಿ ಇಟ್ಟಿರೋಗಿದ್ದಾರೆ. ನೆರಳು ಇರೋದಕ್ಕೆ ಇಟ್ಟೋಗಿದ್ದಾರೆ. ಸೊ ನೆರಳು ಕಟ್ಟಿದ ಮೇಲೆ ಪಾಪ ತಗೊಂತಾರೆ. ತಗೊಂಡು ಕೂರಿಸಿದ್ದೀನಿ. ಏನೋ ಈ ಕಡೆ ಇನ್ನೊಂದು 3-4 ತಗಡೇನೋ ಬರುತ್ತವೆ. ಸೊ ನೋಡ್ಬೇಕು ಇವಾಗ. ಸೊ ಒಂದು ತಗೊಂಡು ಕೂರಿಸಿ ನೀರು ಬರುತ್ತೋ ಇಲ್ಲೋ ಅಂತ ನೀರು ಹಾಕಿ ನೋಡಿದೆ.
ಓಕೆ, ನೀರು ಆರಾಮಾಗಿ ಆ ಕಡೆಯಿಂದ ಬಿತ್ತು, ಟೆನ್ಷನ್ ಇಲ್ಲ. ಡೌನು ಭಾಳ ಮಾಡಿಲ್ಲ, ಒಂದು ಲೆವೆಲಿಗಿದೆ. ಸೊ ಸಾಕು, ಏನು ಟೆನ್ಷನ್ ಇಲ್ಲ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ, ನೋಡಿರ್ತೀರ ಅನ್ಕೊಂಡಿರ್ತೀನಿ, 400 ರೂಪಾಯಿ ವೇಸ್ಟ್ ಆಯ್ತು ಅಂತೇಳಿ. ಸೊ ಅದಕ್ಕೆ ಪರ್ಸ್ನಲಾಗಿ ತುಂಬ ಜನ ಕಮೆಂಟ್ ಹಾಕಿದ್ರು, ಬ್ರೋ ಏನಾಯಿತು ಏನಾಯಿತು ಅಂತೇಳಿ. ಸೊ ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ, ನನಗೆ ನೀರು ಹಾಕಿದ್ರಲ್ಲ ಅವರಿಂದ ನನಗೆ ಮೋಸ ಆಗಿದೆ ಅಂತ ನಾನು ಎಲ್ಲೂ ಹೇಳಿಲ್ಲ. ಸೊ ನಾನು ಮಾಡಿರೋ ತಪ್ಪನ್ನ ನೀವು ಮಾಡಿಬಿಡಿ ಅಂತ ಅದರಲ್ಲಿ ಮೆನ್ಷನ್ ಮಾಡಿದ್ದೆ. ಸೊ ನಾಳೆ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಬೈ ಚಾನ್ಸ್ ನೀವೇನಾದರೂ ಈ ಥರ ನಿಮಗೆ ಯಾರಾದರೂ ಪರಿಚಯದ್ರೆ ಏನಾದರೂ ಈ ಥರ ಮಣ್ಣು ಅಂದರೆ ಮಿನಿಮಮ್ 3 ಅಡಿ 4 ಅಡಿ ಏನಾದರೂ ಮಣ್ಣು ಏರಿಸಿದ್ರೆ, ಸೊ ಮಣ್ಣು ಅಂದರೆ ಗ್ರಾವಲನ್ನು ಹಾಕ್ಸಿದ್ರೆ ಆರಾಮ ನೀವು ದಮ್ಮಸ್ ಅಂತ ಬರುತ್ತೆ ಅಂತ ತಗೊಂಡು ಬಡಿದ್ರೆ ಆರಾಮಾಗಿ ಹೋಗ್ಬಿಡುತ್ತೆ. ಬಟ್ ಇದು ನಾರ್ಮಲ್ ಮಣ್ಣು ಹಾಕ್ಸಿರೋದು ನಾನು. ನಾರ್ಮಲ್ ಮಣ್ಣು ಹಾಕ್ಸಿರೋದಕ್ಕೆ ಸಿಕ್ಕಾಪಟ್ಟೆ ಗಟ್ಟಿ ಇದೆ, ನೀವೇನಾದ್ರು ತಗೊಂಡು ಹೊಡೆದ್ರೆ ಒಳಗಡೆ ಹೋಗಲ್ಲ. ಬಟ್ ನಾನು ನೀರು ಹಾಕ್ಸಿದ್ದು ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ದೇನಪ್ಪ ಅಂದರೆ, ಗಾಡಿ ಇಲ್ಲಿ ಬಂತಲ್ಲ ಸುಮ್ಮನೆ ನೀರನ್ನ ಪೈಪ್ ಹಚ್ಚಿ ಹಾಗೆ ಬಿಟ್ಟೆ. ಸೊ ಮೇಲ್ ಮೇಲೆ ಮೇಲೆ ಮೇಲೆಲ್ಲ ಹಸಿಯಾಗಿ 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 ಎಲ್ಲ ಆಗಿ ಹರ್ಕೊಂಡೋಯ್ತು. ಬಟ್ ಆ ತಪ್ಪನ್ನ ನೀವು ಮಾಡಬೇಡಿ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ನೀವೇನಾದರೂ ಈ ಥರ ಮಣ್ಣು ಹಾಕ್ಸಿ ನೀರು ಹಾಕ್ಸ್ಬೇಕು ಅನ್ನೋದಿದ್ರೆ, ಅಂದರೆ ಅದು ಕುಸಿಬೇಕಲ್ಲ, ಸೊ ಯಾವ ಥರ ನೀರು ಹಾಕ್ಬೇಕಂತ ಹೇಳ್ಕೊಡ್ತೀನಿ. ಸೊ ಏನಿಲ್ಲ, ಸಿಂಪಲಾಗಿ ಸೊ ಒಂದೊಂದು ಹತ್ರ, ಸೊ ನಾ ಇಲ್ಲಿ 3 ಮಾಡಿದ್ದೀನಿ, 3 ಮಾಡೋಕ್ಕೆ ಹೋಗ್ಬೇಡಿ. ಸೊ ಇಲ್ಲಿ ಸದ್ಯಕ್ಕೊಂದು ಫುಲ್ ಒಳಗಡೆ ಹಾರಿಕೋಲು ಹಾಕಿ ಒಂದು ದೊಡ್ಡ ಹೋಲ್ ಮಾಡಿ, ಸೊ ನೀರಿನ ಟ್ಯಾಂಕ್ ತಗೊಂಡು ಪೈಪಿಂದ ಕರೆಕ್ಟ್ ನೀರು ಇದ್ರ ಒಳಗಡೆ ಹೋಗಿ ಮಾಡಿದರೆ ಒಂದೇ ಹತ್ರ ನೀರು ಹೋಗುತ್ತಲ್ಲ, ಸೊ ಒಳಗಡೆ ಎಲ್ಲ ಸ್ಪ್ರೆಡ್ ಆಗುತ್ತೆ. ಫೈನಲಿ ನಮ್ಮ ಗಾಡಿ ಬಂತು ಆಟೋದಲ್ಲಿ. ಅಣ್ಣ ಅಣ್ಣ ಏ ಹೋಗೋಣ, 17 ತರ್ತಿ ಅಂತರ 10,000 ರೂಪಾಯಿ ಮೇಲೆ ಬೇಕು ಗಾಡಿ ಅಲ್ಲ, ನಾ ಸ್ವಂತ ಮಾಡಿಸಿದೆ. ಫೈನಲಿ ಗಾಡಿ ಬಂತು. ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಇವಾಗ ಅಂದ್ರೆ 11:50. 11:50 ಅಂದರೆ ಇನ್ನೊಂದು 10 ನಿಮಿಷ ಬಂದಿದೆ. ಹತ್ತತ್ರ ಒಂದು 11:30 11:45ಕ್ಕೆ ಗಾಡಿ ಬಂದಿದ್ಗಂತೂ ಶೆಡ್ ಹತ್ರ. ಸೊ ಇವಾಗ ಗಾಡಿನ ಸ್ವಲ್ಪ ಹೊರಗಡೆ ದಬ್ಬಿ, ಇದನ್ನು ಒಳಗಡೆ ದಬ್ಬಿ ಬಿಟ್ಬಿಡೋದು ಇವಾಗ. ಸೊ ಫೈನಲಿ ಬಂತು, ಸಿಕ್ಕಾಪಟ್ಟೆ ಖುಷಿ. ಪೇಂಟ್ ಮಾಡಬೇಕು. ಸೊ ಗಾಡಿ ಇವಾಗ ಸದ್ಯಕ್ಕೆ ಇಲ್ಲಿದೆ, ಒಳಗಡೆ ಇದೆ. ಸೊ ಈ ಗಾಡಿ ಎಲ್ಲಪ್ಪ ಬರೋದು ಅಂದರೆ ಇಲ್ಲಿ ಬರುತ್ತೆ. ಇಲ್ಲಿ ಅಂದರೆ ಆ ಡೋರ್ ಓಪನ್ನು ಅಲ್ಲಿ ಲೆಕ್ಕ ಬಿಡ್ಕೊಂಡು, ಅಂದರೆ ಅಲ್ಲಿ ಡೋರ್ ಓಪನ್ ಮಾಡಿದರೆ ಅದಕ್ಕೆ ಟಚ್ ಆಗಬೇಕು ಸ್ವಲ್ಪ ಹಿಂದ್ಗಡೆಗೆ. ಅಲ್ಲಿಗೆ ಒಂದು 4-5 ಅಡಿ ಹಿಂದಕ್ಕೆ ಬಂತು ಅಂದರೆ ಕರೆಕ್ಟಾಗಿ ಗಾಡಿ ಇಲ್ಲಿ ಕೂರುತ್ತೆ. ಸ್ವಲ್ಪ ಮಣ್ಣು ಗಿಣ್ಣೆಲ್ಲ ರೆಡಿ ಮಾಡ್ಕೋಬೇಕು ಇವಾಗ. ಸೊ ಏನೋ ಖುಷಿ ಆಗ್ತಾಯಿದೆ ಗುರು, ಹೊಸ ಗಾಡಿ ಏನೋ ಒಂಥರ ಖುಷಿ ಆಗ್ತಾಯಿದೆ. ಎಕ್ಸಸೈಸ್ ಎಕ್ಸಸೈಸ್ ಗಂಗಮ್ಮ.
ದಿವಸ ಮಾಡ್ತೀನಿ ನಾನು ಹೇಳ್ಬೇಕಂತ.
ಗಂಗಮ್ಮನವರು ಎಕ್ಸಸೈಸ್ ಮಾಡ್ತಾ ಹೋದಾರೆ. ಆಪ್ರೇಷನ್ನಿಗೆ ಏನು ಮಂಗಳೂರಿಗೆ ಹೋಗಿ ಬಂದು ಎಲ್ಲ ಕೈದೆಲ್ಲ ಬೆಣ್ಣೆ ಬಿಸ್ಕೊಂಬಂದ್ಮೇಲೆ ಎಕ್ಸಸೈಸ್ ಮಾಡೋಕೆ ಹೇಳ್ಯಾರ ಡಾಕ್ಟ್ರು. ಸೊ ಹಂಗೆ ಎಕ್ಸಸೈಸ್ ಮೇನ್ ಇರೋದು left hand. So left hand ಹುಷಾರಾಗಬೇಕು, right hand ಆರಾಮೈತಿ.
ಬರ್ತೈತಿ ಉಣ್ಣಕ.
ಹಾಂ, ಉಣ್ಣಕ್ಕೆ ಬರ್ತದ ಒಂದು
ಬಟ್ಲೆಯಾಗ ಉಂಡದ್ದ ಲಾಸ್ಟ್ ಇವತ್ತು.
ಲಾಸ್ಟ್ ಅಲ್ಲ ಕೈಯಾಗ ಉಣ್ಣಕತ್ತಿಯಲ್ಲ, 1.5 ತಿಂಗಳಾದ ನಾವು ಊಟ ಮಾಡಕತ್ತಿರೋದು ಕೈಯಾಗ. ಅದೇ ಏನೋ ಪರ್ಫೆಕ್ಟ್ ಆಯಿತು, ಉಣ್ತೈತಿ ಪರ್ಫೆಕ್ಟ್ ಉಣ್ಬೋದಲ್ಲ, ಸಮಾಧಾನ ಅಲ್ಲ.
ಹ್ಞೂ. ಹ್ಞೂ.
1.5 ತಿಂಗಳಾದಮೇಲೆ ನಮ್ಮಮ್ಮ ಕೈಯಾಗೆ ಇದು ಮಾಡ್ಕೊಂಡು ಕಲಸ್ಕೊಂಡು ಊಟ ಮಾಡ್ತಾ ಐತಿ. 1.5 ತಿಂಗಳು ನಾವೇ ಊಟ ಮಾಡಿಸಿದ್ದು, ನಾನು ಮತ್ತು ನಮ್ಮ ಸೊಸೆ. ಸಮಾಧಾನನೇ ಇಲ್ಲ ಪಾಪ ಅದಕ್ಕೆ.
ಅವತ್ತು ಉಂಡದ್ದ ನೋಡಪ್ಪ ಅಲ್ಲಿ.
1.5 ತಿಂಗಳು ದಸರಾ ಆದ್ಮೇಲೆ ಉಂಡದ್ದು ಇವತ್ತು ಊಟ ಮಾಡ್ತಾ ಐತಿ. ಆರಾಮಾಗಿ ಉಣ್ಣು, ಆರಾಮಾಗಿ ಉಣ್ಣು. ಕೈ ಹಿಡ್ಕೊಂಡು ಉಣ್ಣಬೇ ಅದನ್ನ, ಕೈ ಹಿಡ್ಕೊಳಬೆ, ಹತ್ರ ಹಿಡ್ಕೊಳಬೆ, ಬಿದ್ದರೂ ಹಿಂಗೆ ಇರ್ತೈತಿ, ಏನಾಗಲ್ಲ. ಬಿದ್ದರೆ ನಾ ಕ್ಲೀನ್ ಮಾಡ್ದಂತಾಗ ಆರಾಮಾಗಿ ಉಣ್ಣು. ಏನೋ ಸಮಾಧಾನ ಅಲ್ಲ, ನಾವೇ ನಮ್ಮ ಕೈಯಿಂದ ಉಂಡ್ರೆ. ನಾವು ಎಷ್ಟೇ ನೋಡ್ಕೊಂಡ್ರೆ ನಮ್ಮ ಕೈಯಿಂದ ಉಂಡ್ರೆ ಸಮಾಧಾನ ಅದು. 1.5 ತಿಂಗಳಾದ್ಮೇಲೆ ನಾವು ಊಟ ಮಾಡ್ತಾ ಇರೋದು. ಇವತ್ತಿಂದ ನಿಧಾನಕ್ಕೆ ಟ್ರೈ ಮಾಡು. ಉಣಿಸ್ಬೋದು ಇವತ್ತು, ಏನು ಉಣ್ಸೋಕೇನು ಇದಲ್ಲ. ಬಿಡ್ಕಂತ ಹೋದರೆ ಕೈ ಹಂಗೆ ಇದಾಕತ್ತಲ್ಲ, ನಿಧಾನಕ್ಕೆ ಊಟ ಮಾಡಲಿ ಅಂತ. ಅಷ್ಟೆ. ಹ್ಞೂ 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 ಸ್ಮೈಲ್ ಮಾಡು ಗಂಗಮ್ಮ.